ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸಂಘದ ವತಿಯಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ರಾಜ್ಯದಾದ್ಯಂತ ಪ್ರತಿಭಟನೆ ನಡೀತಾ ಇದೆ. ಅದರಂತೆ ಶುಕ್ರವಾರ ಸಂಕೇಶ್ವರ ಪುರಸಭೆಯ ಆವರಣದಲ್ಲಿ ಪೌರ ಕಾರ್ಮಿಕರು ಪ್ರತಿಭಟನೆ ಮಾಡಿದರು. ಇದರಲ್ಲಿ ವಿಶೇಷವಾಗಿ ಪೌರ ಕಾರ್ಮಿಕರಿಗೆ ಪ್ರತಿ ತಿಂಗಳು ಸರಿಯಾಗಿ ವೇತನ ಸಿಗ್ತಾ ಇಲ್ಲ. ಹೀಗಾಗಿ ಅವರ ಜೀವನ ಕಷ್ಟಕರವಾಗಿದ್ದು, ಇದರ ಕಡೆ ಸರ್ಕಾರ ಗಮನ ಹರಿಸಬೇಕು. ಇನ್ನು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಉಪ ತಹಸೀಲ್ದಾರ್ ಸಿಎ ಪಾಟೀಲ್ ಅವರಿಗೆ ಪೌರ ಕಾರ್ಮಿಕ ಅಧ್ಯಕ್ಷ ಪ್ರಕಾಶ್ ಸತ್ಯನಾಯ್ಕ ಮನವಿ ಸಲ್ಲಿಸಿದರು. ಅದಾದ ಬಳಿಕ ಪುರಸಭೆಯ ಕಂದಾಯ ನಿರೀಕ್ಷಕರು ಆದ ಅಶೋಕ ಹೆಗಡೆ ಮಾತನಾಡಿ, ಸ್ಥಳೀಯ ಸಂಸ್ಥೆಯಲ್ಲಿ ದಿನಗೂಲಿ ಕ್ಷೇಮಾಭಿವೃದ್ಧಿ ಅಧಿನಿಯಮದ ಅಡಿ ಇರುವ ನೌಕರನ್ನ ಸಕ್ರಮಾತಿಗೊಳಿಸುವ ಬಗ್ಗೆ ಹಾಗೂ IT ಸಿಬ್ಬಂದಿ, ಅಕೌಂಟ್ ಕನ್ಸಲ್ಟೆಂಟ್, ಕಂಪ್ಯೂಟರ್ ಆಪರೇಟರ್, ವಾಹನ ಚಾಲಕ, ಸ್ಯಾನಿಟರಿ ಸೇರಿ ಇತರ ನೌಕರರು ಅನೇಕ ವರ್ಷಗಳಿಂದಲೂ ಕೆಲಸ ಮಾಡ್ತಾ ಇದ್ದಾರೆ. ಅವರನ್ನು ಸರ್ಕಾರಿ ನೌಕರೆಂದು ಪರಿಗಣಿಸಬೇಕು ಅಂತ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಆರೋಗ್ಯ ನಿರೀಕ್ಷಕರು ಆದ ಶ್ರೀಧರ ಬೆಳವಿ, ಸಿಬ್ಬಂದಿಗಳು ಆದ ಕೃಷ್ಣ ಖಾತೆದಾರ್, ಆನಂದ ಟೆಂಬ್ರೆ, ರಾಜು ಕಾಕೋಳಿ, ರಾಜು ಪಾಟೀಲ್, ಉಮಾ ಬೆಟ್ಕೇರಿ, ಸ್ವಪ್ನ ಕೊಡಬಾಳೆ, ಜಯಶ್ರೀ ಜಾಧವ್, ಅಂಜನಾ ಪಾಟೀಲ್, ದಯಾನಂದ ಢಂಗಿ, ಪ್ರಕಾಶ್ ಇಂಗಳೆ ಸೇರಿ ಅನೇಕರು ಹಾಜರಿದ್ದರು.
ಪೌರ ಸೇವಾ ನೌಕರ ಸಂಘಕ್ಕೆ. ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸೇವಾ ಸಂಘದಿಂದ ನಾವು ನಮ್ಮ ರಾಜ್ಯ ಅಧ್ಯಕ್ಷ ಆದಂಥ ಎನ್ ಪ್ರಸಾದ್ ಸಾಹೇಬರು ಮೊನ್ನಿಂದ ಹೋದ ದಿನಗಳಿಗೆ ನಮ್ಮ ಬೇಡಿಕೆಗಳನ್ನು ಸರ್ಕಾರಕ್ಕೆ ಮಂಡಿಸಿದರು. ಆದರೆ ಇಲ್ಲಿವರೆಗೆ ಆ ಮಂಡಿಸಿರುವ ಪ್ರಶ್ನೆಗೆ ಉತ್ತರವನ್ನು ಸಿಕ್ಕಿಲ್ಲ. ಅದಕ್ಕೆ ರಾಜ್ಯಾದ್ಯಂತ ಎಲ್ಲ ಕಡೆಯೂ ನಾವು ಸ್ಟ್ರೈಕ್ ಮಾಡಬೇಕು ಅಂತೇಳಿ ಮನವಿ ಮಾಡಿಕೊಂಡು ನಮಗೆಲ್ಲರೂ ಲೆಟರ್ ಕಳಿಸಿದರು. ಆ ಪ್ರಕಾರ ನಾವು ಅವ್ರು ಹೇಳಿದ ಆದೇಶಕ್ಕೆ ಮಾನ್ಯತೆ ಕೊಟ್ಟು ನಾವೆಲ್ಲರೂ ಸ್ಟ್ರೈಕ್ ಕೂತಿದ್ದೀವಿ. ರಾಜ್ಯ ಸರ್ಕಾರಕ್ಕೆ ಏನು ಸರ್ಕಾರದಿಂದ ಸೌಲಭ್ಯಗಳಿದಾವು, ಅವ್ರ ಪೌರ ಸೇವಾ ನೌಕರ ಸಂಘಕ್ಕೆ ಅವೆಲ್ಲನೂ ಸೌಲಭ್ಯ ಸಿಗಬೇಕು ಅಂತೇಳಿ ನಮ್ಮ ಬೇಡಿಕೆ ಐತಿ.